Tante roba di tutto.
ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ YouTube channel Z B learning ಸೆಂಟರ್ನಲ್ಲಿ. ಇಂದಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಕುರಿತು ಒಂದು ಬಿಗ್ ಅಪ್ಡೇಟ್ ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. Also request, please like, share and subscribe to my channel. ಗೃಹಲಕ್ಷ್ಮಿ ಯೋಜನೆಯಿಂದ ಈ ತಿಂಗಳು ಬಂತು ನಾಲ್ಕು ಸಾವಿರ ರೂಪಾಯಿ. ಒಂಬತ್ತು ಎಂಟು ಏಳು ಎಂಟು ಒಂಬತ್ತನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗಿದೆಯಾ ಅಥವಾ ಇಲ್ಲ ಅನ್ನೋದರ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಕಮೆಂಟ್ಸ್ನಲ್ಲಿ ಭಾಳಷ್ಟು ವೀಕ್ಷಕರು ಕೇಳ್ತಾ ಇದ್ದರು, ಸರ್ ಈ ತಿಂಗಳು ನಮಗೆ ನಾಲ್ಕು ಸಾವಿರ ರೂಪಾಯಿ ಬರುತ್ತಾ ಅನ್ನೋದರ ಬಗ್ಗೆ. ಸೊ ಆ್ಯಕ್ಚುಲಿ ಎಂಟು ಮತ್ತು ಒಂಬತ್ತನೇ ಕಂತಿನ ಹಣ ಸೇರಿಸಿ ನಾಲ್ಕು ಸಾವಿರ ರೂಪಾಯಿ ಕೆಲ ವೀಕ್ಷಕರಿಗೆ ಬಂದಿದೆ. ಅವರು ಕಮೆಂಟ್ ಮಾಡಿದ್ದಾರೆ, ಸೊ ನಾಲ್ಕು ಸಾವಿರ ರೂಪಾಯಿ ಬಂದಾಗಿದೆ ಅಂತ. ಸೊ ಅದು ಎಂಟು ಮತ್ತು ಒಂಬತ್ತನೇ ಕಂತಿನ ಹಣ ಸೇರಿಸಿ ನಾಲ್ಕು ಸಾವಿರ ರೂಪಾಯಿ ಜಮಾ ಆಗಿದೆ ನಿಮ್ಮ ಖಾತೆಗೆ. ಸೊ ಯಾರಿಗೆ ಇನ್ನೂ ಕೂಡ ಬಂದಿಲ್ಲ ಒಂಬತ್ತನೇ ಕಂತಿನ ಹಣ, ಖಂಡಿತವಾಗಿ ಇನ್ನೂ ಒಂದು ವಾರದೊಳಗಡೆ ನಿಮ್ಮ ಖಾತೆಗೆ ಬಂದು ಜಮಾ ಆಗುತ್ತೆ. ಈಗ ಎಂಟು ಒಂಬ ಏಳು ಎಂಟು ಒಂಬತ್ತು ಖ ಕಂತಿನ ಹಣ ಇನ್ನೂ ಕೂಡ ಜಮಾ ಆಗಿಲ್ಲ, ನೀವು ಕೆ ವೈ ಸಿ ಮಾಡಿದ್ದೀರಾ, ಒಂದು ಸರ್ತಿ ನೀವು ಮಹಿಳಾ ಅಭಿವೃದ್ಧಿ ಮಕ್ಕಳ ಕಲ್ಯಾಣ ಇಲಾಖೆಗೆ ಭೇಟಿ ನೀಡಿ ನಿಮ್ಮ ಅಕೌಂಟ್ ವೆರಿಫಿಕೇಷನ್ ಮಾಡಬೇಕಾಗುತ್ತೆ. ನಿಮ್ಮ ಅಪ್ಲಿಕೇಶನ್ ಏನಿದೆ ವೆರಿಫೈ ಆಗಿದೆಯಾ ಅಥವಾ ಇಲ್ಲ ಅನ್ನೋದರ ಬಗ್ಗೆ ಒಂದು ಮಾಹಿತಿಯನ್ನು ನೀವು ಪಡೆದುಕೊಳ್ಳಿ. ಸೊ ಖಂಡಿತವಾಗಿ ಗೃಹಲಕ್ಷ್ಮಿ ಯೋಜನೆಯ ಒಂಬತ್ತನೇ ಕಂತಿನ ಹಣ ಬಂದಾಗಿದೆ. ಈಗ ಹತ್ತನೇ ಕಂತಿನ ಹಣ ಮುಂದಿನ ತಿಂಗಳು ಎರಡನೇ ವಾರದಿಂದ ಪ್ರಾರಂಭವಾಗುತ್ತೆ ನಿಮ್ಮ ನಿಮ್ಮ ಖಾತೆಗೆ ಬರೋದಕ್ಕೆ. ಸೊ ಇದೇ ಥರ ಎಲ್ಲ ಅಪ್ಡೇಟ್ಗೋಸ್ಕರ like, share and subscribe. Thank you.